ಪೀಡುವಾಗಿರ್ತಕ್ಕಂಥ ವರದರಾಜ್ ಅವರಿಗೆ ಸ್ವಾಗತ ಅನುಭಸ ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ತೀನಿ ಅಸಲರಾಗಿರ್ತಕ್ಕಂಥ ಪ್ರಕಾಶ್ ಅಸಲರಾಗಿರ್ತಕ್ಕಂಥ ಇವತ್ತಿನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಪುಷ್ಪ ಮೇಡಮ್ ಅವರೇ ಡಿ ಸಿ ಬ್ಯಾಂಕ್ ನಿರ್ದಿಷ್ಟ ಆಗಿರ್ತಕ್ಕಂಥ ಸರ್ ಅವರೇ ಹಾಗೂ ಅಧಿಕಾರಿಗಳಾಗಿರ್ತಕ್ಕಂಥ ಬಾಬು ಅವರೇ ಹಾಗೂ ಇವನಕ್ರೆ ಆಗಿರ್ತದೆ ಜಗದೀಶ್ ಅವರೇ ಸ್ವಾಮಿ ಅವರೇ ಪ್ರದೀಪ್ ಅವರೇ ಅವರೇ ನಮ್ಮ ಶಂಕರಪ್ಪ ಅವರೇ ಅಶೋಕ್ ಅವರೇ ಹಾಗೂ ಶಪ್ಪಿನ ಪೇರು ಶಪಿಣ್ಣೆ ಪ್ರಯ್ ಪಡೋದು ಸರ್ ಆಯ್ಕೆ ಪೇರ್ ಶಿಫಿಣಲ್ಲಿ ಒಂದು ನಿಕ್ಕೂ ಶಪ್ಪಲ್ಲ ಸಾಕ ಸರ್ ವಿಶ್ವಿನಾಥ್ ಅವರೇ ನಮ್ಮ ರಮೇಶ್ ಅವರೇ ಜಗಣ್ಣವರೆ ಡಿ ಆರ್ ಅವರೇ ನಮ್ಮ ನೆಚ್ಚಿನ ಗುರು ನಾಲ್ಕು ಶೆಪ್ಪಲ್ ನಾವು ನನ್ನ ಪ್ರೀತಿ ಗುರು ನಿಮ್ಗೆಲ್ಲರೂ ಇಲ್ಲಿ ಗೊತ್ತಿಲ್ಲ ಬೆಂಗಳೂರು ಚೆನ್ನಾಗಿ ಗೊತ್ತು ನಮಗೆ ಸೊ ನಮ್ಮ ಗುರು ಅವರೇ ಪಕ್ರಸ ಮಂಜಣ್ಣವರೇ ನನ್ನ ಪ್ರೀತಿಯ ಗೆಳೆಯಾಗಿರ್ತಕ್ಕಂಥ ಮಂಜು ಅವರೇ ನಮ್ಮ ಮೋಹನ್ ರೆಡ್ಡಿ ಅವರೇ ಯುವ ನಾಯಕರು ತಲ್ಲೆಂಟ್ ಕೂಡ ಯುವ ನಾಯಕರ ಯುವ ಹಾಗೂ ನಮ್ಮ ಕುಮಾರಣ್ಣವರೇ ಎಲ್ಲ ನಮ್ಮ ಸದಸ್ಯರು ಇವತ್ತಿನ ಇವತ್ತಿನ ಕೇಂದ್ರ ಬಿಂದು ಅಂತ ಹೇಳಿದ್ರೆ ನನ್ನ ಗ್ರಾಮ ಪಂಚಾಯತ್ ಸದಸ್ಯರು ಯಾವ ಪಂಚಾಯಿತಿಯಲ್ಲಿ ಒಗ್ಗಟ್ಟಿರ್ತದೆ ಯಾವ ಪಂಚಾಯಿತಿ ಸದಸ್ಯರಲ್ಲಿ ನಾವೇನೋ ಮಾಡ್ಬೇಕು ಅನ್ನೋದೊಂದು ಕನಸಿರ್ತದೆ ಅವರಿಗೆ ನನ್ನ ಕೃತಜ್ಞತೆಗಳು ಫಸ್ಟ್ ಟೈಮ್ ನಾನು ನನ್ನ ಸರಸ್ವಾಮಿ ಯಾರನ್ನೂ ಹೊಗಳಲ್ಲ ಹೊಗಳ ಹೋಗಲ್ಲ ನಾನು ಆ ಆ ಥರ ಪುಂಗ್ದಾಸ್ನಲ್ಲ ನಾನು ಒಗಳೋ ಒಗಳೋ ಪುಂಗದಾಸ್ನಲ್ಲ ನಾನು ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ ಇಂಥ ಗ್ರಾಮ ಪಂಚಾಯತಿ ಸದಸ್ಯರನ್ನ ದ ಫಸ್ಟ್ ಟೈಮ್ ನೋಡ್ತಾರ ನಾನು ಒಳ್ಳೆ ರೀತಿಯಲ್ಲಿ ಯಾಕಂದರೆ ನಿಮ್ಮ ಬಿಲ್ಡಿಂಗ್ ನೋಡಿದ್ರೆ ಯಾವುದೋ ಇನ್ಫೋಸಿಸ್ ಬಿಲ್ಡಿಂಗ್ ಥರ ಕಾಣಿಸ್ತೇವೆ ಇನ್ಫೋಸಿಸ್ ಬಿಲ್ಡಿಂಗ್ ತರ ಕಾಣಿಸ್ತದೆ ನಮ್ಮ ಅವಧಿಯಲ್ಲಿ ಏನಾದ್ರು ಮಾಡ್ಬೇಕು ಮಾಡ್ಬೇಕು ಅಂತ ಹಠ ಇದೆ ನೋಡಿ ಆ ಸದಸ್ಯರಿಗೆ ಬಹುಶಃ ಮತ್ತೆ ಅವ್ರು ವಾಪಸ್ ಬರ್ಲಿ ಅಂತ ಕೇಳ್ತೀನಿ ಮತ್ತೆ ಎಲೆಕ್ಷನ್ ಗೆದ್ದು ವಾಪಸ್ ಬರ್ಲಿ ಅಂತ ಕೇಳ್ತೀನಿ ಇದೆ ಶಾಶ್ವತವಾಗಿ ಉಳಿಯೋದು ನಿಮ್ಗೆ ಇದೆ ಏನು ಹೇಳಿ ನಿಮ್ ಅವಧಿಯಲ್ಲಿ ಏನೋ ಮಾಡ್ಬಿಟ್ಟು ಹೋಗ್ತೀರಲ್ಲ ಇದೇ ನಿಮ್ಗೆ ಶಾಶ್ವತವಾಗಿರೋದು ನಾನು ಎಲ್ಲಾ ಗ್ರಾಮ ಪಂಚಾಯತ್ ಎಲ್ಲ ಹೇಳ್ತಾ ಇದೀನಿ ರೀ ಇಪ್ಪಂಟರ್ ಉಂಟಲ್ಲೇ ಪೋತಾರ್ರ ಮಂಚ ಬಿಲ್ಡಿಂಗ್ ಕಟ್ಟೇನ್ರ ಒಳ್ಳೆ ಬಿಲ್ಡಿಂಗ್ ಕಟ್ಟಕ ಎಲ್ರಿಗೂ ಹೆಸರು ಬೀಳಲ್ಲ ಇವತ್ತು ಆ ಬೋರ್ಡ್ ಮೇಲೆ ಎಲ್ಲಾ ಹೆಸರು ಬಿದ್ದಿದೆ ಅದಲ್ಲ ಇನ್ನು ಮಕ್ಳು ಮಕ್ಕಳು ಮಕ್ಕಳ ತರ ಅಂದ್ರೂ ಆ ಬೋರ್ಡ್ ಹೋಗಲ್ಲ ಯಾಕೆ ಇದು ಶಾಶ್ವತ ವರ್ಕು ಎಲ್ಲ ಚೇರ್ಮನ್ நனில அபித்த நேபுரிசில ஆகல்வா சே வாத்தக்கி ನನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ನಿಮ್ಗೊಂದೇ ಒಂದೇ ಹೇಳೋದು ನಿಮ್ಮ ಅವಧಿಯಲ್ಲಿ ಪ್ರತಿ ಪಂಚಾಯತಿ ಬಿಲ್ಡಿಂಗು ಹತ್ತು ಲಕ್ಷ ರೂಪಾಯಿ ಅನುದಾನ ನಾನು ಕೊಡ್ತೀನಿ ಎಷ್ಟು ಪ್ರತಿ ಪಂಚಾಯ್ತಿ ಬಿಲ್ಡಿಂಗ್ಗೆ ಹತ್ತು ಲಕ್ಷ ಅನುದಾನ ಕೊಡ್ತೀನಿ ದಯವಿಟ್ಟು ಹೊಸ ಬಿಲ್ಡಿಂಗ್ ಕಟ್ಟಿ ನರ್ಯಾಗ ಯೂಸ್ ಮಾಡಿಕೊಂಡು ಹೊಸ ಬಿಲ್ಡಿಂಗ್ ಕಟ್ಟಿ ಸೊ ಎಲ್ಲ ನನ್ನ ಮಲ್ನಾಕ್ನಲ್ಲಿ ಏನು ಇವತ್ತು ನನ್ನ ಪಂಚಾಯತಿ ಎಲ್ಲನೂ ಕೂಡ ಗ್ರಾಮಸ್ಥರು ಇವತ್ತು ಒಗ್ಗಟ್ಟ ಸೇರಿದಿರಿ ಆ ಪಾರ್ಟಿ ಈ ಪಾರ್ಟಿ ಅಲ್ಲದೆ ನಾವೆಲ್ಲ ಸೇರಿದ್ವಿ ಇದು ಒಗ್ಗಟ್ಟು ಎಲ್ಲ ಪಂಚಾಯತಿಗೂ ಕೂಡ ಇದಾಗಬೇಕು ಒಗ್ಗಟ್ಟು ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೋಣ ಆಯ್ತಲ್ಲ ವೋಟ್ ಬಂದಾಗ ವೋಟ್ ಹಾಕೋಣ ಮತ್ತೆ ಏನು ಸಿಕ್ಕಿರ್ತಕ್ಕಂಥ ಅವಧಿಯಲ್ಲಿ ಕಾಲಾವಧಿಯಲ್ಲಿ ನಮ್ಮ ಅಭಿವೃದ್ಧಿ ಕೆಲಸ ಮಾಡೋದೇ ಧ್ಯೇಯ ಇವತ್ತು ಭವಿಷ್ಯ ಏನಾದರೂ ನಮಗೆ ನಮ್ಮ ಕೋಗಲೇರಿಗೆ ಹೋಗ್ಬಿಟ್ರೆ ಕೋಗಲೂರಿಗೆ ಕೋಗ್ಲೇರಲ್ಲಿ ಯಾರಾದರೂ ಗ್ರಾಮ ಪಂಚಾಯತ್ ಸದಸ್ಯ ಹೋಗಿ ನೋಡ್ಕೊಂಬನ್ನಿ ಬನ್ನಿ ಆ ಕೋಗ್ಲೆ ಗ್ರಾಮ ಪಂಚಾಯತ್ ಸದಸ್ಯ ನಮ್ಮ ಜಗನ್ನವರು ಹೆಂಗ್ ಸಿಮೆಂಟ್ ವರ್ಕ್ ಮಾಡಿ ಎಲ್ಲ ರೋಡ್ಗಳು ಕಂಪ್ಲೀಟ್ ಮಾಡಿದ್ರು ಎಲ್ಲ ರೋಡ್ಗಳು ಒಂದ್ಸಲ ಹೋಗ್ಬೋದು ಎಲ್ಲ ರೋಡ್ಸು ಹಠ ಮಾಡಿ ನರೇಗದಲ್ಲಿ ಕಂಪ್ಲೀಟ್ ಮಾಡಿದ್ದಾನೆ ಈ ಹೆಂಗಾದ್ರೆ ಈ ರೋಡ್ ಬೇಕಾದ್ರೆ ಎಮ್ ಎಲ್ ಎ ಬೇಕು ಚರಂಡಿ ಬೇಕಾ ಈ ಚರಂಡಿ ಎತ್ತೋದು ರೋಡ್ ಕ್ಲೀನ್ ಮಾಡೋದು ರೋಡ್ ಲಾಕ್ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯರು ಯಾರಪ್ಪ ಟೀಮ್ ನಾವು ಅರ್ಥ ಮಾಡ್ಕೊಂಡು ಟಿ ಪಿ ಜಡ್ ಪಿ ಬರುತ್ತೋ ಇಲ್ಲ ನಂಗೆ ಡೌಟ್ ಬಟ್ ನಿಮ್ಮ ಎಲೆಕ್ಷನ್ ಮಾತ್ರ ಬಂದೇ ಬರುತ್ತೆ ಯಾಕೆ ಹೇಳಿ ಸೆಂಟ್ರಲ್ ಫೈನಾನ್ಸ್ ಅಮೌಂಟ್ ಬರಬೇಕಾದ್ರೆ ನಿಮ್ಮ ಗ್ರಾಮ ಪಂಚಾಯತ್ ಬಾಡಿ ಇರಲೇಬೇಕು ಬೇಗ ಬರುತ್ತೆ ಇವತ್ತು ಒಳ್ಳೆ ಹೆಸರು ಮಾಡಿ ನಿಮ್ಮ ಊರಲ್ಲಿ ಒಳ್ಳೆ ಹೆಸರು ಮಾಡಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಆಯ್ಕೆ ಮಾಡ್ತಾರೆ ಜನ ಆಯ್ಕೆ ಮಾಡ್ತಾರೆ ಸೊ ದಯವಿಟ್ಟು ಅದನ್ನೇ ಹೇಳೋದು ಇನ್ನು ಕಾಲಾವಧಿ ಮುಗ್ತಾ ಇತ್ತು ಇವತ್ತು ನಾಳೆಗೆ ನಾಳೆಗೆ ರಮಾ ರಾಮನ್ ಗೋವಿಂದ ಸೊ ನಾಳೆಗೆ ಮುಗೀತದೆ ನೆಕ್ಸ್ಟ್ ಒಳ್ಳೆ ಕೆಲಸ ಮಾಡ್ಬೇಕು ಅಂತಂದ್ರೆ ನೀವು ಜನ ಜೊತೆ ಚೆನ್ನಾಗಿರ್ಬೇಕು ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ ಗ್ರಾಮ ಪದಿ ನಾನು ಹೇಳ್ತಾರೆ ನನಗೆ ದೇವೇಗೌಡರು ಒಂದ್ಸಲ ನಂಗೆ ಹೇಳ್ಕೊಡ್ತಾರೆ ಎಮ್ ಎಲ್ ಎ ಆಗ್ಬೇಕಾದ್ರೆ ಗ್ರಾಮ ಪಂಚಿ ಸದಸ್ಯನಾಗಬೇಕಂತೆ ಯಾಕೇಳಿ ಕೊಡಬಾರ್ದು ಪಾಟ್ಲು ಅಲ್ಲೇ ಬೀಳದಂತೆ ಉಗಿಸ್ಕೊಳ್ಳೋದಲ್ಲೇ ಅಲ್ಲೇ ಒಳ್ಳೆ ಹೆಸರು ತಗೊಳ್ಳೋದು ಅಲ್ಲೇ ಅಲ್ಲೇ ಒಳ್ಳೆ ಎಮ್ ಎಲ್ ಆಗ್ಬೇಕಾದ್ರೆ ಒಳ್ಳೆ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದು ಒಳ್ಳೆ ಎಮ್ ಎಲ್ ಆಗ್ಬೋದಂತೆ ಸೊ ಅದರಿಂದ ಎಲ್ಲ ನನ್ನ ಆತ್ಮೀಯ ಎಲ್ಲ ಇದು ಕಾರಣಕರ್ತರಾಗಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಿಲ್ಡಿಂಗ್ನ ತುಂಬಾ ನಂಗೆ ಇಷ್ಟ ಆಯಿತು ಸೊ ನನ್ನ ಕಡೆಯಿಂದ ಏನ್ ಬೇಕಾದರೂ ಕೇಳಿ ನಾನು ಖಂಡಿತ ಮಾಡಿಸ್ಕೊಡ್ತೀನಿ ನನ್ನ ಕಡೆಯಿಂದ ಏನ್ ಬೇಕಾದ್ರು ಹೇಳಿದ್ರೆ ನಾನು ಖಂಡಿತ ಮಾಡಿಸ್ಕೊಡ್ತೀನಿ ಒಳ್ಳೆ ಚೆನ್ನಾಗಿ ಮಾಡಿದ್ದೀನಿ ತುಂಬಾ ಚೆನ್ನಾಗಿದೆ ಈ ಮೀಟಿಂಗ್ನ ಮೇಲೆ ಮಾಡ್ಬೋದು ಅಷ್ಟು ಚೆನ್ನಾಗಿದೆ ಸೊ ಸೊ ಅದರಿಂದ ಒಳ್ಳೆ ರೀತಿಯಲ್ಲಿ ಮಾಡಿದ್ರಿ ಸಂತೋಷ ಆಯಿತು ಒಳ್ಳೆ ಇವರು ಬಂದಿದ್ದಾರೆ ಒಳ್ಳೆ ಇವರು ಬಂದಿದ್ದಾರೆ ಯೂಸ್ ಮಾಡ್ಕೊಳ್ಳಿ ಚೆನ್ನಾಗಿ ಕೆಲಸ ಮಾಡಿಸ್ಕೊಳ್ಳಿ ಒಳ್ಳೆ ಪಿ ಡಿ ಒ ಬಂದಿದ್ದಾರೆ ಸ್ವಲ್ಪ ಐಟ್ ಕಮ್ಮಿ ಪಾಪ ಆಯ್ತಲ್ವಾ ಹೈಟ್ ಕಮ್ಮಿ ಸ್ವಲ್ಪ ಇನ್ನೆಲ್ಲ ಚೆನ್ನಾಗಿ ಮಾಡ್ತಾನೆ ಬಿಡು ಓಕೆ ಸೊ ಅದರಿಂದ ಒಳ್ಳೆ ಕೆಲಸ ಮಾಡಿಸ್ಕೊಳ್ಳಿ ನಾನು ಒಂದು ಹೇಳೋದಂದ್ರೆ ನಾನೆಲ್ಲ ನನ್ನ ಅಭಿವೃದ್ಧಿ ಎಲ್ಲ ಮಲ್ಲಕಳ್ಳಿ ಪಂಚಾಯತ್ ಲೀಡರ್ಸ್ ಕೂಡ ನಿಮ್ಮ ಪಂಚಾಯಿತಿ ಉಳಿದ ಪಂಚಾಯಿತಿಗಳಿಗೆ ಎಕ್ಸಾಂಪಲ್ ಆಗಲಿ ಇದ್ರೆ ಈ ಪಂಚಾಯತಿ ಈ ಥರ ಇರಬೇಕು ಅಂತ ಇದ್ದೀವಿ ಇಲ್ಲಿ ಬಿ ಜೆ ಪಿನ ಇದೆ ಕಾಂಗ್ರೆಸ್ ಇದೆ ಜೆ ಡಿ ಎಸ್ ಇದೆ ಪ್ರಬಲವಾಗಿ ಮೂರು ಪಾರ್ಟಿ ಮೂರು ಜನ ಇದ್ದೀವಿ ನೀವೆಲ್ಲ ಮೂರು ಜನ ಹೊಂದಾಗಿ ನಮ್ಮ ಪಂಚಾಯಿತಿಯನ್ನು ದೊಡ್ಡ ಮಟ್ಟಿಗೆ ಬರಲಿಕ್ಕೆ ಪ್ರಯತ್ನ ಮಾಡಿ ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಕೆಲಸಕ್ಕೆ ಯಾವತ್ತೂ ನಾನು ಓಟ್ ಇದ್ದೇ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ತಮ್ಮೆಲ್ಲರಿಗೂ ಹೊಂದಿಸ್ತಾ ಇವತ್ತು ತುಂಬ ಖುಷಿಯಾಯಿತು ಪಶ್ಪೋಗರಾಮಿಗೆ ತುಂಬ ಆಯಿತು ಇದಕ್ಕೆ ವಿಶೇಷವಾಗಿ ನಮ್ಮ ರಮೇಶ್ ಅವರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ನೀನು ಕನಸು ಕಟ್ಟಿದ್ದೆ ಇದು ಈ ತರ ಆಗ್ಬೇಕು ಆಗ್ಬೇಕು ಅಂತ ಕನಸು ಕಟ್ಟಿದ್ದೆ ಅದಲ್ಲ ಅದೆಲ್ಲ ಹೇಳಿಲ್ಲ ಒಂದ್ ವಿಷಯ ಹೇಳ್ಬಿಡ್ತೀನಿ ಚೇರ್ಮನ್ ಆಗಿ ಆಫೀಸ್ ಬಂದೆ ಮಳೆ ಬಂದ್ಬಿಟ್ಟು ಪಾಪ ನಾನು ಬರಷ್ಟು ನನ್ನ ಪಾಪ ಅವರೆಲ್ಲ ಮರದಲ್ಲಿ ನೀರ್ ಎತ್ತು ಹೊರಗಡೆ ಆಗ್ತಾ ಇದ್ದಾರೆ ಎಕ್ಸಾಮ್ ಬರ್ದ್ ಎಕ್ಸಾಮ್ ಬರ್ದ್ ನೀನು ಪಾಸ್ ಆಗಿದ್ದೀವ್ರು ಓದ್ ಎಕ್ಸಾಮ್ ಬರ್ದಿದ್ ನೀವು ಪಾಸ್ ಆಗಿದ್ದು ಇವರು ಇವ್ರ ಅದೃಷ್ಟದಲ್ಲಿ ಬರ್ಬೇಕಂತ ಇತ್ತು ಬಂದಿದೆ ಅಷ್ಟೇ ಸೊ ಒಳ್ಳೇದಾಗ್ಲಿ ರಮೇಶ್ವರ ಒಳ್ಳೇದಾಗ್ಲಿ ಆದಷ್ಟು ಬೇಗ ಇನ್ನೂ ದೊಡ್ಡ ಮಟ್ಟಕ್ಕೆ ಅಧಿಕಾರಕ್ಕೆ ಹೋಗ್ಲಿ ಅಂತ ಕೇಳ್ಕೊಂತ ನನ್ ಗುರು ಬಂದ್ ಬೆಂಗಳೂರಿಂದ ಸ್ವಲ್ಪ ಆಗಾಗ ಜಾಸ್ತಿ ಬರ್ತಾರಪ್ಪ ಗುರು ಊರಿಗೆ ನೀನು ಯಾವಾಗ ಬರೋ ಇದಕ್ಕೆ ಕ್ಯಾಮ್ರಾಗೆ ಮಾತ್ರ ಬರಬೇಡಪ್ಪ ಅವಾಗ ಅವಾಗ ಜಾಸ್ತಿ ಬಂದಾಗ ಗುರು ನನ್ನ ಪರ್ಸ್ನಲ್ ಸ್ನೇಹಿತ ಒಳ್ಳೇದಾಗಲಿ ಅಂತ ಹೇಳ್ತಾ ದೊಡ್ಡ ದೊಡ್ಡ ಯುವ ನಾಯಕರು ಕೂಡ ಈ ಇದ್ದಾರೆ ನಮ್ಮ ಪ್ರದೀಪ್ ಅಂತ ದೊಡ್ಡ ದೊಡ್ಡ ನಾಯಕರೆಲ್ಲ ಇದ್ದೀರಿ ಇನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ಅಂತ ಹೇಳ್ತಾ ಯಾವತ್ತು ನಿಮ್ಮ ಅಭಿವೃದ್ಧಿಗೆ ನಾನು ಯಾವತ್ತೂ ಜೊತೆಲಿರ್ತೀನಿ ನಾನು ಬ್ಯಾಂಗ್ಳೂರಿಂದ ನಾನು ಏನೋ ಮಾಡಕ್ಕೆ ಬಂದಿಲ್ಲ ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಬಂದಿದ್ದೀನಿ ಏನು ಅಲ್ಪಾವಧಿಯಲ್ಲಿ ನನ್ನನ್ನು ಶಾಸಕರಾಗಿ ಮಾಡಿದ್ದೀರಿ ನಿಮ್ಮ ಶಾಸಕ ಏನು ಸ್ಥಾನ ಕೊಟ್ಟಿದ್ದ ಶಾಸಕ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಮುಳುಬಾಗಲ ಪ್ರಚಾರ ಮಾಡ್ತಾ ಇದ್ದೀವಿ ಮುಳುಬಾಗಲನ್ನ ಪ್ರಚಾರ ಮಾಡ್ತಾ ಫಸ್ಟ್ ಫಸ್ಟು ಸ್ಟಾರ್ಟಿಂಗಲ್ಲಿ ಹೋದಾಗ ಯಾವ ಶಾಸಕ ಅಂತ ಕೇಳಿದ್ರೆ ಮುಳುಬಾಗಲ ಅದು ಎಲ್ಲಿ ಬರುತ್ತೆ ಅಂತ ಕೇಳ್ತಾಯಿದ್ರು ಎಲ್ಲಿ ಬರುತ್ತೆ ಅಂತ ಇದ್ರು ಇವತ್ತು ಒಳಗಡೆ ಎಂಟ್ರಿ ಆಗಿರ್ತನ ಮುಳುಬಾಗ್ಲು ಮುಳುಬಾಗಲು ಮುಳುಗಾಗಲು ಯಾಕಂದ್ರೆ ಯಾಕಂದರೆ ನಮ್ಮೂರನ್ನು ಕಡಿಮೆ ಅವಧಿಯಲ್ಲಿ ಪ್ರಚಾರ ಮಾಡೋದ್ರಲ್ಲಿ ಅಲ್ಲಿ ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ರಿ ಅದು ಕರೆಕ್ಟಾಗಿ ಯೂಸ್ ಮಾಡಿದ್ದೀನಿ ಕರೆಕ್ಟಾಗಿ ಮಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಅನುದಾನ ಬರ್ತಾ ಇದ್ದೀನಿ ಗಲಾಟೆ ಮಾಡಿ ತಗೊಂಬರ್ತಾ ಇದ್ದೀನಿ ಇನ್ನೂ ಎರಡುವರೆ ವರ್ಷದಲ್ಲಿ ನನ್ನ ಟಾಸ್ಕ್ ಇದು ಎರಡುವ ವರ್ಷದಲ್ಲಿ ಅಭಿವೃದ್ಧಿ ಮಾಡೋದೇ ನನ್ನ ಧರ್ಮ ಅಭಿವೃದ್ಧಿ ಮಾಡೋದೇ ನನ್ನ ಧ್ಯೇಯ ಅಂತ ಹೇಳ್ತಾ ಅವಕಾಶ ಕೊಡಕ್ಕೆ ತಮ್ಮೆಲ್ಲರಿಗೂ ಒಂದಷ್ಟು ನನ್ನ ಮಾತು ಮುಗಿಸಿ ಜೈ ಕರ್ನಾಟಕ ಮಾತೆ